ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಕರಡಿ ಗ್ರಾಮದಲ್ಲಿ ಹತ್ತನೆಯ ವಿಶ್ವ ಯೋಗ ದಿನಾಚರಣೆಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಎಸ್ಡಿಎಂಸಿ ಅಧ್ಯಕ್ಷರಾದ ನಾಗಪ್ಪ ಸಜ್ಜನ್, ಸದಸ್ಯರುಗಳಾದ ಅಮರೇಶ್ ಹೊಸೂರ್, ಡಾಕ್ಟರ್ ಗುರಿಕಾರ್ ಸರ್ ಹಾಗೂ ಇನ್ನುಳಿದ ಸದಸ್ಯರು ಭಾಗವಹಿಸಿದ್ದರು. ಸರ್ಕಾರಿ ಪ್ರೌಢಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕರಾದ ಶಶಿಕಲಾ ಮೇಡಂ, ದೈಹಿಕ ಶಿಕ್ಷಣ ಶಿಕ್ಷಕರಾದ ಗುರುನಾಥ್ ಕೊಂಡಕಾರ್ ಹಾಗೂ ಎಲ್ಲ ಶಿಕ್ಷಕ ವೃಂದದವರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಯೋಗ ದಿನಾಚರಣೆಯಲ್ಲಿ ನಾಲ್ಕುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಯಾವ ಲೇನಿ?
ಬಲಪ್ರದಕ್ಷಿಣೆ.
ॐ श्री सवित्रसूर्यनारायणाय नमः।
ಟೂ ಒನ್ ಭೂಧರಾಸನ ಅಥವಾ ಪರ್ವತ ಸೊಂಟದ ಮೇಲೆತ್ತನ. ನಿಮ್ಮ ದೃಷ್ಟಿ ಹೊಟ್ಟೆ. Three two one. ಅಷ್ಟಾಂಗ.